ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯಿತು ಅನ್ನೋ ಗಾದೆ ಮಾತಿನಂತೆ ಶಾಲಾ ಪೋಷಕರು, ಹಳೆಯ ವಿದ್ಯಾರ್ಥಿಗಳು ಮತ್ತು ಶಾಸಕರ ನಡುವೆ ಕಟ್ಟಡದ ವಿಚಾರದ ತಿಕ್ಕಾಟದಲ್ಲಿ ವಿದ್ಯಾರ್ಥಿಗಳದ್ದು ಪರಿಹಾರ ಕಾಣದ ತ್ರಿಶಂಕು ಸ್ಥಿತಿ ಇದು. ಸುಶಿಕ್ಷಿತರ ನಾಡಾದ ದಕ್ಷಿಣ ಕನ್ನಡದ ಪುತ್ತೂರು ನಗರದ ಹೃದಯ ಭಾಗದಲ್ಲಿರುವ ಸರಕಾರಿ ಶಾಲೆಯ ಕಥೆ ಇದು.
ಹೌದು, ಇದು ಸುಮಾರು ನೂರೈವತ್ತೆಂಟು ವರ್ಷ ಇತಿಹಾಸವಿರುವ ಶಾಲೆ. ಕಳೆದ ಒಂದೂವರೆ ಶತಮಾನದಿಂದ ಸಾವಿರಾರು ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ವಿದ್ಯಾರ್ಜನೆ ಮಾಡಿ ಹೋಗಿದ್ದಾರೆ. ಈಗಲೂ ಇಲ್ಲಿ ವಿದ್ಯಾರ್ಜನೆ ನಿರಾತಂಕ. ಆದರೆ ಇದೀಗ ಶಾಲೆಯ ಜಾಗದಲ್ಲಿ ವಿಶೇಷ ಚೇತನ ಮಕ್ಕಳಿಗಾಗಿ ಹೊಸ ಕಟ್ಟಡ ಕಾಮಗಾರಿ ನಡೆಯುತ್ತಿದೆ. ಆದರೆ ಕಟ್ಟಡವನ್ನು ರಸ್ತೆಯ ಪಕ್ಕದಲ್ಲೇ ಇರುವ ಜಾಗದಲ್ಲಿ ಕಟ್ಟುವಂತೆ ಪೋಷಕರ ಮತ್ತು ಶಾಲೆಯ ಹಳೆ ವಿದ್ಯಾರ್ಥಿಗಳ ಮನವಿ. ಆದರೆ ಈ ಮನವಿಯನ್ನು ತಿರಸ್ಕರಿಸಿ ಶಾಲೆಯ ಆವರಣದ ಒಳಗೆ ಕಟ್ಟಲು ಸ್ಥಳೀಯ ಶಾಸಕರಾದ ಅಶೋಕ್ ಕುಮಾರ್ ರೈ ನಿರ್ಧಾರ ಮಾಡಿದ್ದಾರೆ. ಅದೇ ಈಗ ಜಟಾಪಟಿಗೆ ಕಾರಣವಾಗಿದೆ. ಕಾಮಗಾರಿ ನಡೆಸದಂತೆ ಪೋಷಕರು ಹಾಗೂ ಹಳೆ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ದು, ನೂರೈವತ್ತೆಂಟು ವರ್ಷ ಇತಿಹಾಸವಿರುವ ಶಾಲೆಯನ್ನು ಮುಗಿಸುವ ಪ್ರಯತ್ನ ಇದಾಗಿದೆ ಎಂದು ದೂರಿದ್ದಾರೆ.
ವರ್ಷ ಬ್ರಿಟಿಷರ ಕಾಲದಲ್ಲಿ ಆದಂಥ ಈ ಶಾಲೆ, ಇದರಲ್ಲಿ ಒಂದು ಸಾವಿರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಶಾಲೆಯನ್ನು ಕಲಿತಂಥ ಶಾಲೆ ಇದು. ಇಲ್ಲಿ ಕಲಿತಂಥವರು ರಾಜ್ಯಕ್ಕೆ ಕ್ಷೇತ್ರ ಆಗಿರ್ಬೋದು, ಉದ್ಯೋಗ ಕ್ಷೇತ್ರದಲ್ಲಿ ಆಗಿರ್ಬೋದು ಆಗಿರ್ಬೋದು ಒಳ್ಳೊಳ್ಳೆ ಸ್ಥಾನಮಾನಕ್ಕೆ ಹೋದಂಥವರು ಈ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು. ಅಂಥ ಒಂದು ಈ ಜಾಗವನ್ನು ಇಲ್ಲಿ ಒಂದು ಮೂರುವರೆ ಎಕರೆ ಜಾಗ ಉಂಟು ಅಂತೇಳಿ, ಇದೊಂದು ನಮ್ಮ ಪುತ್ತೂರು ತಾಲೂಕಿನ ಹೃದಯ ಭಾಗದಲ್ಲಿರುವಂಥ ಈ ಒಂದು ಶಾಲೆ, ಜಾಗ ತುಂಬ ಇದೆ. ಎಲ್ಲ ಇಲಾಖೆಯನ್ನು ಕೂಡ ತಂದು ಇಲ್ಲಿ ಹಾಕಿದ್ದಾರೆ. ಈಗ ನಗರ ಆರೋಗ್ಯ ಕೇಂದ್ರವನ್ನು ಇಲ್ಲಿ ಒಳಗೆ ಹಾಕಿದ್ದಾರೆ, ಇದು ಒಳ್ಳೆಯದೇ. ಆದರೆ ಈ ಶಾಲೆಯ ಜಾಗದಲ್ಲಿ ಅದು ಬೇಡ ಅಂತೇಳಿ ನಮ್ಮ ಒಂದು ಅನಿಸಿಕೆ. ಅದರ ನಂತರ ಇಲ್ಲಿ ಕ್ಷೇತ್ರ ಸಂಪನ್ಮೂಲ ಇಲಾಖೆ ಕೂಡ ಇದೆ. ಅದರ ಜೊತೆಯಲ್ಲಿ ಒಂದೊಂದು ಕಟ್ಟಡ ಒಂದೊಂದು ಭಾಗದಲ್ಲಿದೆ. ಒಂದು ಇಲ್ಲಿ ಕಟ್ಟಡ ಕಟ್ಟಿದ್ದಾರೆ, ಒಂದು ಅಲ್ಲಿ ಕಟ್ಟಡ ಕಟ್ಟಿದ್ದಾರೆ, ಇನ್ನೊಂದು ಅಲ್ಲಿ ಉಂಟು. ನಾಲ್ಕು ಭಾಗದಲ್ಲಿ ನಾಲ್ಕು ಕಟ್ಟಡ ಆಗಿದೆ. ಇಲ್ಲಿ ಮಕ್ಕಳಿಗೆ ಆಟ ಆಡಲಿಕ್ಕೆ ಗ್ರೌಂಡ್ ಇಲ್ಲ ಸರಿಯಾದ. ಈಗ ಎಲ್ಲ ವೆಹಿಕಲ್ಗಳು, ಈಗ ರಾಜೇಶ್ ಬನ್ನೂರವರು ಹೇಳಿದಾಗೆ ಇಲ್ಲಿ ಎಲ್ಲ ಇಲಾಖೆಯವರು, ಈಗ ಶಾಲೆ ಐದು ಗಂಟೆಗೆ ಕ್ಲೋಸ್ ಆಗ್ತದೆ, ಅದರ ನಂತರ ಇಲ್ಲಿರುವಂಥ ಇಲಾಖೆಗಳು ಓಪನ್ ಇರ್ತದೆ. ಅಲ್ಲಿಗೆ ಹೋಗಬೇಕಾದ್ರೆ ವಾಹನಗಳು ಈ ಶಾಲೆಯ ಕಾಂಪೌಂಡಿನ ಒಳಗಡೆಯಿಂದೇ ಬರಬೇಕಷ್ಟೇ. ಆಗಿರುವಾಗ ಇದು ಯಾವ ಇಲ್ಲಿ ಇಲಾಖೆಗೆ ಬರುವಂಥ ವಾಹನಗಳ ಅಲ್ಲ, ಬೇರೆಯವರು ಬರ್ತಾರೆ ಅಂತೇಳಿ ಯಾರಿಗೂ ಸಾಧ್ಯ ಇಲ್ಲ. ಮತ್ತು ಈ ಶಾಲೆಯ ಸುತ್ತ ಕಾಂಪೌಂಡ್ ಇಲ್ಲ. ಮತ್ತು ಹೇಳಿದಾಗೆ ನೈ ಅನೈತಿಕ ಚಟುವಟಿಕೆಗಳು ನಿರಂತರ ಇಲ್ಲಿ ನಡೀತಾ ಉಂಟು. ದಿವಸದಲ್ಲಿ ಒಂದು ಇಪ್ಪತ್ತು ಮೂವತ್ತು ಕಾಂಡಮ್ಗಳು ಇಲ್ಲಿ ಪ್ರತ್ಯಕ್ಷವಾಗಿ ಕಾಣ್ತದೆ. ಹಾಗಾದರೆ ಇಲ್ಲಿಯ ಪರಿಸ್ಥಿತಿ ಏನು? ಹಾಗಾದರೆ ಬಿ ಒ ಅವರಿಗೆ ಇದೆಲ್ಲ ಕಾಣುವುದಿಲ್ವಾ? ಇಲ್ಲಿ ಒಂದು ಈ ಹೃದಯ ಭಾಗದಲ್ಲಿರುವಂಥ ಈ ಶಾಲೆಯನ್ನು ಡೆವಲಪ್ಮೆಂಟ್ ಮಾಡಬೇಕು ಅಂತೇಳಿ ಅವರಿಗೆ ಅನಿಸುವುದಿಲ್ವ? ಹಾಗಾದರೆ ಈಗ ಮುಂದಿನ ದಿನಗಳು ನೋಡಿದರೆ ಇಲ್ಲಿ ಒಂದು ಕಮರ್ಷಿಯಲ್ ಬಿಲ್ಡಿಂಗ್ ಕೂಡ ಆಗುವ ಪರಿಸ್ಥಿತಿ ಬರ್ಬೋದು ಅಂತ ಕಾಣ್ತದೆ. ಯಾಕಂತ ಹೇಳಿದ್ರೆ ಏನಾದರೂ ಒಂದು ಇನ್ಕಮ್ ಸರ್ಕಾರಕ್ಕೆ ಆಗ್ತದೆ ಅಂತೇಳಿ ಒಂದು ಸೈಡಲ್ಲಿ ಒಂದು ಕಮರ್ಷಿಯಲ್ ಬಿಲ್ಡಿಂಗ್ ಇರಲಿ ಅಂತೇಳಿ ಮಾಡುವಂಥ ಪರಿಸ್ಥಿತಿ ಕೂಡ ಮುಂದಿನ ದಿನಗಳಲ್ಲಿ ಕಾಣ್ಬೋದು ಅಂತೇಳಿ ಅನಿಸ್ತದೆ.
ಸುಮಾರು ಮೂರು ಎಕರೆ ವಿಸ್ತೀರ್ಣದ ಪ್ರದೇಶದಲ್ಲಿರುವ ಈ ಐತಿಹಾಸಿಕ ಶಾಲೆ ಅಸ್ತವ್ಯಸ್ತವಾಗಿ ನಡೆಯುತ್ತಿದೆ. ಒಂದು ಕಡೆ ತರಗತಿ, ಇನ್ನೊಂದು ಕಡೆ ಅಕ್ಷರ ದಾಸೋಹ ಕೊಠಡಿ, ಇನ್ನೊಂದೆಡೆ ನಲಿಕಲಿ ತರಗತಿ, ಮತ್ತೊಂದೆಡೆ ಸ್ಮಾರ್ಟ್ ಕ್ಲಾಸ್. ಅದು ಸಾಲದೆಂದು ಇದರ ಜೊತೆಗೆ ಶಾಲೆಯ ಆವರಣದೊಳಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕೂಡ ಕಾರ್ಯಾಚರಿಸುತ್ತಿದೆ. ಇನ್ನೊಂದು ಪಕ್ಕದಲ್ಲಿ ಕ್ಷೇತ್ರ ಶಿಕ್ಷಣ ಸಂಪನ್ಮೂಲ ಕೇಂದ್ರ ಬೇರೆ. ಇದರಿಂದಾಗಿ ತರಗತಿ ಸಮಯದಲ್ಲಿ ಶಾಲೆಯ ಆವರಣದಲ್ಲಿ ನಿರಂತರ ವಾಹನಗಳ ಓಡಾಟದಿಂದ ಮಕ್ಕಳ ಕಲಿಕೆಗೆ ತೊಂದರೆಯಾಗುತ್ತಿದೆ. ಸಾಕಷ್ಟು ಸ್ಥಳವಿದ್ದರೂ ಮಕ್ಕಳಿಗೆ ಬೇಕಾದ ಸರಿಯಾದ ಆಟದ ಮೈದಾನದ ಕೊರತೆ ಇದೆ. ಇದರ ಮಧ್ಯೆ ಮಕ್ಕಳು ಆಟವಾಡುವ ಸಂದರ್ಭ ಮಧ್ಯೆ ಸಂಚರಿಸುವ ವಾಹನಗಳು ಎಳೆ ಮಕ್ಕಳಲ್ಲಿ ಭೀತಿ ಸೃಷ್ಟಿಸಿದೆ. ಈ ಎಲ್ಲ ಅವ್ಯವಸ್ಥೆಗಳ ನಡುವೆ ಇನ್ನೊಂದು ಕಚೇರಿ ಆರಂಭಿಸುವ ಪ್ರಯತ್ನಕ್ಕೆ ಪೋಷಕರು ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ವಿರೋಧ ಮಾಡಲು ಬಂದ ಪೋಷಕರು ಮತ್ತು ಹಳೆ ವಿದ್ಯಾರ್ಥಿಗಳ ವಿರುದ್ಧ ಅಧಿಕಾರಿಗಳು ಮುಗಿಬಿದ್ದಿದ್ದು, ಎಲ್ಲರ ವಿಡಿಯೋ ಮಾಡಿ ಬಂಧಿಸುವ ಎಚ್ಚರಿಕೆ ನೀಡಿದ್ದಾರೆ. ಅಧಿಕಾರಿಯ ವರ್ತನೆಗೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಲಕ್ಷಾಂತರ ರೂಪಾಯಿಗಳ ವೆಚ್ಚ ಮಾಡಿ ಕಟ್ಟಡ ಕಟ್ಟಿ ಅದು ಮತ್ತೊಂದು ಅನೈತಿಕ ಚಟುವಟಿಕೆಗಳ ಕೇಂದ್ರವಾಗಲು ಬಿಡುವುದಿಲ್ಲ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದು, ಬೇರೆ ಕಟ್ಟಡಗಳಿಗೆ ಹಾಕುವ ಹಣವನ್ನು ಹೊಸ ಶಾಲಾ ಕಟ್ಟಡ ಕಟ್ಟಲು ವಿನಿಯೋಗ ಮಾಡಿ ಎಂದು ಒತ್ತಾಯಿಸಿದ್ದಾರೆ. ಶಾಲೆಯೊಳಗೆ ಎಲ್ಲಾ ರೀತಿಯ ಜನರ ಓಡಾಟದಿಂದ ಆವರಣ ದುರುಪಯೋಗ ಆಗುತ್ತಿದ್ದು, ರಾತ್ರಿ ವೇಳೆ ಅನೈತಿಕ ವ್ಯವಹಾರಗಳ ಕೇಂದ್ರ ಆಗುತ್ತಿದೆ ಎಂದು ದೂರಿದ್ದಾರೆ.
ಇಲ್ಲಿ ನೋಡಿ, ಶಾಲೆ ಅಂಗವಿಕಲರಿಗೆ ಇಲ್ಲಿ ಮಾಡ್ತಾರೆ ಅಂತ ಹೇಳಿದರು ಹೊಸ ಬಿಲ್ಡಿಂಗ್. ಅಂಗವಿಕಲರು ಹೊಸ ಬಿಲ್ಡಿಂಗ್ ಮಾಡಿದರೆ ಶಾಸಕರು ನೋಡಿ ಅದು ಅದರ ಹಿಂದೆ ಮಾಡೋದು. ಹಿಂದೆ ಮಾಡಿದರೆ ಅಲ್ಲಿ ವಾಹನ ಹೋಗಲಿಕ್ಕೆ ತೊಂದರೆ ಆಗ್ತದೆ ಅವರಿಗೆ. ಮತ್ತು ಅಲ್ಲಿ ಓಪನ್ ಜಾಗ ಉಂಟು ಅಲ್ಲಿ ಕೆಳಗೆ ಮೈನ್ ರೋಡಲ್ಲಿ. ಅಲ್ಲಿ ಸಾಧಾರಣ ನಮ್ಮ ಅಂದಾಜು ಒಂದು ಮೂರು ನಾಲ್ಕು ಸೆನ್ಸ್ ಜಾಗ ಉಂಟು, ಅದಕ್ಕೆ ಹಾಗೆ ಜಾಸ್ತಿ ಉಂಟು. ಅಲ್ಲಿ ಮಾಡಿ ಅಂತ ಹೇಳಿದೆವು ನಾವು. ಅಲ್ಲಿ ಬೇಡ, ಇಲ್ಲೇ ಮಾಡ್ತೇವೆ, ಇಲ್ಲೇ ಮಾಡುವ ಅಂತ. ಮತ್ತೆ ಯಾರು ಆಫೀಸರ್ ಒಬ್ಬರು ಹೇಳಿದರು, ಅವ್ರನ್ನ ತೆಗೆದು ಒಳಗೆ ಹಾಕಿ ಅಂತ. ಅದಕ್ಕೆ ನಮಗೆ ಕೇಳುವವರು ಯಾರಿಲ್ವಾ? ನಮ್ಮನ್ನು ತೆಗೆದು ಒಳಗೆ ಹಾಕಿದ್ರೆ ನಾವು ನ್ಯಾಯ ಮಾತಾಡಲಿಕ್ಕಿಲ್ವಾ? ನಾವು ಇಲ್ಲಿ ಕಳ್ಳತನ ಮಾಡೋದು ಇಲ್ಲಿ ಅಲ್ಲಲ್ವ? ನ್ಯಾಯವಾಗಿ ಹೋಗುದು ನಾವು. ನಮಗೆ ನ್ಯಾಯ ಕೊಡಬೇಕು, ಶಾಸಕರು ಕೊಡಬೇಕು. ಮತ್ತು ನೀವು ಸಹ
ಹಾಗಾದ್ರೆ ಇಲ್ಲಿ ಏನು ಅವ್ಯವಹಾರ ಎಲ್ಲ ಆಗ್ತದೆ ಈ ಶಾಲೆಯಲ್ಲಿ?
ಅವರೆಲ್ಲ ನೋಡಿದ್ರಲ್ಲ, ಈಗ ವಿಡಿಯೋ ಮಾಡಿ ಅಲ್ಲಿ ಅಲ್ಲಿ ಸಿಗ್ತದೆ ಎಲ್ಲ. ಪಾನ್ ಪರಾಗು ಮತ್ತು ಎಲ್ಲ ಹೇಳ್ಬೇಕು.
ಸ್ವಾತಂತ್ರ್ಯ ಪೂರ್ವದಿಂದಲೂ ಕಾರ್ಯಾಚರಿಸುತ್ತಿರುವ ನೂರೈವತ್ತೆಂಟು ವರ್ಷಗಳ ಇತಿಹಾಸ ಹೊಂದಿರುವ ಈ ಅಪರೂಪದ ಸರ್ಕಾರಿ ಶಾಲೆಯ ಎಲ್ಲ ಅವ್ಯವಸ್ಥೆಗಳನ್ನು ಸರಿಪಡಿಸಿ ಕೇವಲ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಮಾತ್ರ ಮೀಸಲಿಡುವಂತೆ ಸ್ಥಳೀಯರ ಆಗ್ರಹವಾಗಿದೆ.